ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಕರ್ನಾಟಕ ಮಹಾರಾಷ್ಟ್ರ ಗಡಿಯ ಜಲಪಾತಗಳಿಗೆ ಜೀವಕಳೆ ಬಂದಿದೆ. ಗಡಿಭಾಗದ ಬಾಬಾ ಫಾಲ್ಸ್ನಲ್ಲಿ ಜಲವೈಭವ ಸೃಷ್ಟಿಯಾಗಿರೋದು. ಐನೂರು ಅಡಿ ಮೇಲಿಂದ ಧುಮ್ಮುಕ್ತಾ ಇರುವ ಜಲಧಾರೆಯನ್ನು ನೋಡೋದಕ್ಕೆ ಪ್ರವಾಸಿಗರು ಬರ್ತಾ ಇದ್ದಾರೆ. ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ ಬಾಬಾ ಫಾಲ್ಸ್. ಬಾಬಾ ಫಾಲ್ಸ್ ಜಲವೈಭವಕ್ಕೆ ಪ್ರವಾಸಿಗರು ಮನಸೋತಿದ್ದಾರೆ. ಪ್ರಕೃತಿ ಸೌಂದರ್ಯವನ್ನ ನೋಡೋದಕ್ಕೆ ಮೂರು ರಾಜ್ಯದ ಜನ ಕೂಡ ಬರ್ತಿರೋದು. ಗೋವಾ, ಮಹಾರಾಷ್ಟ್ರ, ಕೇರಳ, ಕರ್ನಾಟಕದ ಪ್ರವಾಸಿಗರು ಇತ್ತ ದೌಡಾಯಿಸ್ತಾ ಇದ್ದಾರೆ. ಬಾಬಾ ಫಾಲ್ಸ್ನಲ್ಲಿ ಪ್ರವಾಸಿಗರು ಫುಲ್ ಮೋಜು ಮಸ್ತಿ ಮಾಡ್ತಾ ಇರುವ ದೃಶ್ಯವನ್ನ ನಾವು ನೋಡ್ತಿದ್ದೀವಿ. ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿರುವ ಜಲಪಾತ ಇದು. ಈ ಬಾಬಾ ಫಾಲ್ಸ್ ಅನ್ನ ನೋಡೋದಕ್ಕೆ ಕೇವಲ ಒಂದ ಎರಡು ರಾಜ್ಯದ ಜನ ಅಲ್ಲ, ಮೂರ್ನಾಲ್ಕು ರಾಜ್ಯದ ಜನ ಬರ್ತಿರೋದು. ಮಳೆ ಆರಂಭ ಆಯ್ತು ಅಂದ್ರೆ ಈ ಬಾಬಾ ಫಾಲ್ಸ್ಗೆ ಜೀವ ಕಳೆ ಬರುತ್ತೆ. ಪಶ್ಚಿಮ ಘಟ್ಟ ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದ ಬಾಬಾ ಫಾಲ್ಸ್ಗೂ ಜೀವ ಕಳೆ ಬಂದಿದೆ. ಧುಮ್ಮಿಕ್ಕಿ ಹರಿತಾ ಇರುವಂತ ಜಲಪಾತ ನೋಡೋದಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಿರೋದು. ಅದರಲ್ಲೂ ವೀಕೆಂಡ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇತ್ತ ಹೆಜ್ಜೆ ಹಾಕ್ತಿದ್ದಾರೆ. ಮಕ್ಕಳನ್ನ ಕರ್ಕೊಂಡು ಸ್ನೇಹಿತರ ಜೊತೆ, ಗೆಳೆಯ ಗೆಳತಿಯರ ಜೊತೆ ಬಾಬಾ ಫಾಲ್ಸ್ ನೋಡೋದಕ್ಕೆ ಬರ್ತಿರೋದು.
ಈ ಬಾರಿ ಉತ್ತಮ ಮಳೆಯಾಗಿದ್ದು ಹಿನ್ನೆಲೆಯಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾದ ಜಲಪಾತಗಳಿಗೆ ಜೀವಕಲೆ ಬಂದಿರುವಂಥದ್ದು. ನಾವೀಗ ಮಹಾರಾಷ್ಟ್ರದ ಬಾಬಾ ಫಾಲ್ಸ್ ನಲ್ಲಿ ಇರುವಂತದ್ದು, ಕರ್ನಾಟಕಕ್ಕೆ ಹೊಂದಿಕೊಂಡು ಈ ಫಾಲ್ಸ್ ಇರುವಂತದ್ದು. ಸುಮಾರು ಐದ್ನೂರು ಅಡಿ ಮೇಲಿಂದ ನೀರು ಧುಮುಕ್ತಿರುವಂತದ್ದು. ಹೀಗಾಗಿ ಇವತ್ತು ವೀಕೆಂಡ್ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರವಾಸಿಗರು ಇಲ್ಲಿ ಬಂದು ಮೋಜು ಮಸ್ತಿಯನ್ನ ಮಾಡ್ತಿರುವಂತದ್ದು, ವೀಕೆಂಡ್ ಅನ್ನ ಎಂಜಾಯ್ ಮಾಡ್ತಿರುವಂತದ್ದು. ಸುಮಾರು ಐದ್ನೂರು ಅಡಿ ಎತ್ತರದಿಂದ ಈ ಬಾಬಾ ಫಾಲ್ಸ್ ಏನು ಬೆಟ್ಟದ ಮೇಲಿಂದ ನೀರು ಬೀಳ್ತಾ ಇದೆ. ಹೀಗಾಗಿ ಈ ಎಲ್ಲಾ ಪ್ರವಾಸಿಗರನ್ನ ಈ ಬಾಬಾ ಫಾಲ್ಸ್ ಸೂಜಿಗಲ್ಲಿನಂತೆ ಸೆಳಿತಿರುವಂತದ್ದು. ಕಳೆದ ನಾಲ್ಕೈದು ಎರಡ್ ಮೂರು ತಿಂಗಳಿಂದ ಉತ್ತಮ ಮಳೆ ಆಗ್ತಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಪ್ರವಾಸಿಗರು ಕೂಡ ವೀಕೆಂಡ್ ಸಮಯದಲ್ಲಿ ಬರ್ತಾರೆ. ಈಗ ಕರ್ನಾಟಕದಲ್ಲಿ ಇರ್ತಕ್ಕಂಥ ಗೋಕಾಕ್ ಫಾಲ್ಸ್ ಆಗಿರ್ಬೋದು, ಚಿಕ್ಲೆ ಫಾಲ್ಸ್ ಆಗಿರ್ಬೋದು, ಹೀಗೆ ಅಲ್ಲೂ ಕೂಡ ಸಾಕಷ್ಟು ಪ್ರವಾಸಿಗರಿದ್ರೆ ಇತ್ತ ಮಹಾರಾ ಕರ್ನಾಟಕಕ್ಕೆ ಅಂದ್ರೆ ಬೆಳಗಾವಿಗೆ ಹೊಂದಿಕೊಂಡಿರ್ತಕ್ಕಂತಹ ಬಾಬಾ ಫಾಲ್ಸ್ ಕೂಡ ಅಪಾರ ಪ್ರಮಾಣದ ಪ್ರವಾಸಿಗರು ಇಲ್ಲಿ ಬರ್ತಾರೆ. ಬಾಬಾ ಫಾಲ್ಸ್ ವಿಶೇಷತೆ ಏನಂದ್ರೆ ಹತ್ತು ಅಡಿಗೆ ಒಂದೊಂದು ಜಲಪಾತಗಳಿದ್ದಾವೆ. ಹೀಗಾಗಿ ಸುಮಾರು ಹದಿನೈದಕ್ಕೂ ಅಧಿಕ ಜಲಪಾತಗಳು ಇಲ್ಲಿರುವ ಹಿನ್ನೆಲೆಯಲ್ಲಿ ಪ್ರವಾಸಿಗರು ಕೂಡ ಸಾಕಷ್ಟು ಎಂಜಾಯ್ ಅನ್ನ ಮಾಡ್ತಿರುವಂತ. ನಮ್ಮ ಜೊತೆಗೆ ಬೆಂಗಳೂರಿಂದ ಯುವತಿ ಕೂಡ ಬಂದಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಬೆಂಗಳೂರಲ್ಲಿ ದಿನ ಟ್ರಾಫಿಕ್ ಎಲ್ಲ ನೋಡ್ತೀರಿ, ಇವತ್ತೆಲ್ಲ ನೀರು ಬೆಟ್ಟ ಗುಡ್ಡ ಎಲ್ಲ ನೋಡ್ತಾ ಇದ್ರಿ, ಹೆಂಗ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಒಂಥರ ಫುಲ್ ವೀಕೆಂಡ್ಗೆ ಗೆಟ್ ಅವೇ ಥರ ಇದೆ. ಬ್ಯಾಂಗ್ಳೂರಲ್ಲಿ ಫುಲ್ ಟ್ರಾಫಿಕ್ಕು, ಆ ವೆದರ್ಗಿಂತ ಇಲ್ಲಿ ಬಂದು ವಾಟರ್ ಫಾಲ್ಸ್ ಎಂಜಾಯ್ ಮಾಡೋದು ತುಂಬ ಚೆನ್ನಾಗಿದೆ. ಸುಮಾರು ಫಾಲ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀವಿ. It's beautiful. And Belagavi ತನಕ ಬಂದು ಇದೆಲ್ಲ ನೋಡದೆ ಹೋದರೆ you would have miss a very good opportunity. ತುಂಬ ಚೆನ್ನಾಗಿದೆ. ಮಳೆ ಒಂಥರ ಡ್ರಿಸಲ್ ಆಗ್ತಾ ಇರೋದಕ್ಕೂ ಈ ವೆದರ್ಗೂ perfect get away for a weekend. ತುಂಬ ಚೆನ್ನಾಗಿದೆ.
ಒಂದ್ ಕಡೆ ಬೆಟ್ಟ ಗುಡ್ಡಗಳಿದಾವೆ, ಆ ಬೆಟ್ಟದ ಗುಡ್ಡ ನೀರು ಬರ್ತಾ ಇದೆ, ಇದೊಂಥರ ರಮಣೀಯ ದೃಶ್ಯ ಅಲ್ಲ?
ಹೌದು ಹೌದು, ತುಂಬ ಚೆನ್ನಾಗಿದೆ. ಒಂಥರ ವ್ಯೂ ಪಾಯಿಂಟ್ಸ್ ಇರಬಹುದು, ಈ ಥರ ಲೈಟ್ ವಾಟರ್ ಫಾಲ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಗೋಕಾಕ್ ಫಾಲ್ಸ್, ಬಾಬಾ ಫಾಲ್ಸ್, ಹಾಗೆ ಬರ್ತಾ ಅಂಬೋಲಿ ಫಾಲ್ಸ್ ಎಲ್ಲಾನು ಹೋಗಿ ಬಂದ್ವಿ. ತುಂಬಾ ಚೆನ್ನಾಗಿದೆ. ಇನ್ನು ತಿಲ್ಹರಿ ಫಾಲ್ಸ್ ಎಲ್ಲ ಹೋಗೋದಿದೆ. So yeah.
ಮಹಾರಾಷ್ಟ್ರದಲ್ಲಿದೆ ಫಾಲ್ಸ್, ಹೆಂಗ ಅನ್ಸುತ್ತೆ ನಿಮ್ಗೆ?
ಭಾಳ ಚಲೋ ಫಾಲ್ಸ್ ಇದೆ ರೀ. ಈಗ ಇದು ಲೈಕ್ ಫಸ್ಟ್ ಟೈಮ್ ಬಂದಿದ್ವಿ ನಾವು.
ಹ್ಮ್ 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 ಅಲ್ಲಿ ಕ್ಯಾಮ್ರಾ ಕಣ್ಣಿ.
ಭಾಳ ಸುಂದರ ದೃಶ್ಯ ನೋಡಕ್ ಸಿಗುತ್ತದೆ ಇಲ್ಲೇ.
ಹ್ಮ್
ಸುಂದರ ದೃಶ್ಯ ಸಿಗಾಕ್ ನೋಡುತ್ತಿದೆ. ಫುಲ್ ಫ್ಯಾಮಿಲಿ ಜೊತೆ ಬಂದ, ಫ್ರೆಂಡ್ಸ್ ಜೊತೆ ಬಂದ ಇಲ್ಲೆಲ್ಲರೂ ಆರಾಮಾಗಿ ರಿಲ್ಯಾಕ್ಸ್ ಆಗಿ ವೀಕೆಂಡ್ನಾಗ ಫನ್ ಮಾಡ್ಕೊಂಡು ಹೋಗ್ಬೇಕ್ರಿ.
ಅದೇ ಸುಮಾರು ಹತ್ತು ಅಡಿ ಒಂದೊಂದು ಫಾಲ್ಸ್ ಇದಾವೆ. ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿ ತನಕ ಎಲ್ಲಾ ಕಡೆನೂ ಜಲಪಾತಗಳು ಹತ್ತವೆ.
ಹಾ, ಎಲ್ಲಾ ಕಡೆ ನಿಂತು ನಿಂತು ಸ್ವಲ್ಪ ಫೋಟೋ ತಗೊಂಡು ಬರ್ಬೇಕ್ರಿ. ಎಲ್ಲ ಎಲ್ಲ ಎಂಜಾಯ್ ಮಾಡಿ ಬರ್ಬೇಕ್ರಿ ಸೀನರಿ, ನೇಚರ್. ಯಾಕಂದ್ರೆ ಇಂಥ ನೇಚರ್ ನಮ್ಗೆ ಬ್ಯಾಂಗ್ಳೂರ್ ಸೈಡ್ ಸಿಗುದಿಲ್ರಿ, ಇಲ್ಲೇ ಸಿಗುತ್ತೆ.
ಅಲ್ಲಿ ಕ್ಯಾಮ್ರಾ ಕಣ್ಣಿ. ಹ್ಮ್
ಸೊ ಬ್ಯಾಂಗ್ಳೂರ್ ಸೈಡ್ ಸಿಗುದಿಲ್ಲ, ಇಲ್ಲೇ ಸಿಗುತ್ತೆ. ಸೊ ಇಲ್ಲೇ ಬಂದು ನೋಡಿ ಎಂಜಾಯ್ ಮಾಡಿ ಹೋಗ್ಬೇಕು.
ಓಕೆ, ಈಗ ಬೆಳಗಾವಿದಲ್ಲೂ ಸಾಕಷ್ಟು ಫಾಲ್ಸ್ ಅದಾವೆ. ಇದನ್ನ ಅವಕ್ಕ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಲ್ಲಿ ಕ್ಯಾಮ್ರಾ ಕಣ್ಣಿ.
ಬೆಳಗಾವ್ಗಿಂತ ನೋಡಕ್ ಹೋದ್ರೆ ಇದು ಚಲೋ ಇದೆ ಫಾಲ್ಸ್.
ಹಾ,
ನಾವು ನೀರ್ ಕೆಳಗೆ ನಿಂತು ಫೋಟೋ ತಗೋಬಹುದು. ನಾವು ನಾರ್ಮಲಿ ಎಲ್ಲ ಹೊರಗಡೆ ಹೋದ್ರೆ ಅಷ್ಟೆಲ್ಲ ಫಾಲ್ಸ್ ಬರೀ ಫೋಟೋ ಹಿಂದಿಂದ ನೋಡಬಹುದು. So this is very good. ಅಂದ್ರೆ ನೋಡಕ್ಕೆ, ಫೋಟೋ ತೆಗಿಯಕ್ಕೆ ಅಷ್ಟು ರಿಸ್ಕಿನೂ ಇಲ್ಲ. ಸೊ ಎಲ್ಲ ಅಂದ್ರೆ ಫ್ಯಾಮಿಲಿ ಎಲ್ಲ, ಸಣ್ಣ ಮಕ್ಕಳು ಎಲ್ಲರೂ ಬರ್ಬೋದು ಇಲ್ಲಿ, ಎಂಜಾಯ್ ಮಾಡ್ಕೊಂಡು ರಿಲ್ಯಾಕ್ಸ್ ಆಗಿ ಎಲ್ಲ ಹೋಗ್ಬೋದು.
ಇಷ್ಟು ಆ ಪ್ರವಾಸಿಗರು ಹೇಳ್ತಿರುವಂತದ್ದು. ಸುಮಾರು ಹದಿನೈದಕ್ಕೂ ಅಧಿಕ ಆ ಏನು ಜಲಪಾತಗಳು ಇಲ್ಲಿರುವಂತದ್ದು. ಪ್ರತಿ ಹಂತ ಹಂತದಲ್ಲೂ ಕೂಡ ಸೆಲ್ಫಿಗಳನ್ನ ತಿಕ್ಕಿಸಿಕೊಂಡು ಈ ಒಂದು ಪ್ರವಾಸನ ಅವರು ಸ್ಮರಣೀಯವಾಗಿ ಇರಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಕಡೆ ಕೂಡ ಫೋಟೋಗಳನ್ನ ಕ್ಲಿಕ್ಕಿಸಿಕೊಂಡು ಈ ಒಂದು ಪ್ರವಾಸನ ವೀಕೆಂಡ್ ನಲ್ಲಿ ಎಂಜಾಯ್ ಅನ್ನ ಮಾಡ್ತಿರುವಂತದ್ದು. ಕ್ಯಾಮರಾ ನರೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.